ಸಚಿವ ಸತೀಶ್ ಜಾರಕಿಹೊಳಿ ಅವರ ಹುಟ್ಟುಹಬ್ಬದ ನಿಮಿತ್ತ ವಿದ್ಯಾರ್ಥಿ ಹಾಗೂ ಶಿಕ್ಷಕರಿಗೆ ಸನ್ಮಾನ. ಹೌದು, ಎಂ ಕನ್ಮರಡಿ ಕ್ಷೇತ್ರದ ನಾಗನೂರು ಕೇಡಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಅಭಿಮಾನಿಗಳಿಂದ ಅತಿ ಹೆಚ್ಚು ಅಂಕ ಪಡೆದು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಉತ್ತೀರ್ಣ ಆದ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಸನ್ಮಾನ ಮಾಡಲಾಯಿತು. ಈ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯು ಹುಕ್ಕೇರಿ ತಾಲೂಕಿನಲ್ಲಿ ಎರಡನೆಯ ಕ್ರಮಾಂಕದಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಬೇರೆ ಬೇರೆ ಕಾಲೇಜುಗಳಲ್ಲಿ ಅತ್ಯುತ್ತಮ ಅಂಕ ಪಡೆದು ಉತ್ತೀರ್ಣರಾಗಿದ್ದಾರೆ. ಇದು ನಮ್ಮ ಹೆಮ್ಮೆಯ ವಿಷಯ. ಆ ವಿದ್ಯಾರ್ಥಿಗಳಿಗೆ ಸಚಿವ ಸತೀಶ್ ಜಾರಕಿಹೊಳಿ ಅವರ ಹುಟ್ಟುಹಬ್ಬ ಹಾಗೂ ಅವರ ಅಭಿಮಾನಿಗಳಾದ ವೀರಣ್ಣ ಚೌಗಲ್ ಅವರು ಹುಟ್ಟುಹಬ್ಬದ ನಿಮಿತ್ತ ವಿದ್ಯಾರ್ಥಿಗಳಿಗೆ ಟ್ರೋಫಿ ನೀಡಿ ಅವರಿಗೆ ಸನ್ಮಾನ ಮಾಡುವ ಮುಖಾಂತರ ಅವರಿಗೆ ಮುಂದಿನ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ ಅಂತ ಪ್ರಭಾರಿ ಮುಖ್ಯೋಪಾಧ್ಯಾಯ ಅವರು ಹೇಳಿದರು. ಈ ಸಂದರ್ಭದಲ್ಲಿ ದಯಾನಂದ ಪಾಟೀಲ್ ಹಾಗೂ ಕವಳಿಕಟ್ಟಿ ಮರಾಠಿ ಶಾಲೆಯ ಕುಂಬಾರ್ ಸರ್ ಮತ್ತು ವೀರಣ್ಣ ಚೌಗಲ, ಭೈರಪ್ಪ ಅಗಸರ್, ವಿಜಯ ಪಾಟೀಲ್, ಪಾಂಡುರಂಗ ಬಡಿಗೇರ್, ರವಿ ದೇಸಾಯಿ. ಕಾರ್ಯಕ್ರಮವನ್ನು ಬಿಎ ಜಾಬಗೌಡರ್, ಪ್ರಾಥಮಿಕವಾಗಿ ಜೆಡ್ಎಂ ಮುಲ್ಲಾ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಭಾರಿ ಮುಖ್ಯೋಪಾಧ್ಯಾಯರಾದ ಜೆಎಲ್ ಸನದಿ ವಹಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಸಹ ಶಿಕ್ಷಕರು ಉಪಸ್ಥಿತರಿದ್ದರು.
ನಮ್ಮ ಹುಕ್ಕೇರಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ನಾಗನೂರು ಕಮ ದಡ್ಡಿ ವಲಯದಲ್ಲಿ ಬರ್ತಕ್ಕಂಥ ಹಾಗೂ ಯಮಕನಮರಡಿ ಕ್ಷೇತ್ರದಲ್ಲಿ ಬರ್ತಕ್ಕಂಥ ದಡ್ಡಿ ಪ್ರೌಢಶಾಲೆಯಲ್ಲಿ ಇವತ್ತು ಶೈಕ್ಷಣಿಕ ವರ್ಷ 2024-25ನೇ ಸಾಲಿನ ಈ ವರ್ಷದಲ್ಲಿ ನಮ್ಮ ಸತೀಶ್ ಜಾರಕಿಹೊಳಿ ಅವರ ಜೂನ್ 1ನೇ ತಾರೀಕು ಅವರ ಹುಟ್ಟುಹಬ್ಬದ ನಿಮಿತ್ತ ಅವರ ಅಭಿಮಾನಿ ಬಳಗದ ವತಿಯಿಂದ ನಮ್ಮ ಶಾಲೆಯಲ್ಲಿ ಉತ್ತಮ ಸಾಧನೆ ಸಾಧಿಸ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನು ಹಾಗೂ ನಮ್ಮ ಶಾಲೆಯಿಂದ ಹಳೆಯ ವಿದ್ಯಾರ್ಥಿಗಳು ಯಾರ ಸಾಧನೆ ಮಾಡ್ಯಾರ ಅಂಥವ್ರಿಗೆಲ್ಲ ಅವರಿಗೆ ಗೌರವ ಸಲ್ಲಿಸಿ ಇಂಥ ಒಂದು ಕಾರ್ಯಕ್ರಮ ಇಡೀ ತಾಲೂಕಿನಲ್ಲೇ ಒಂದು ಮಾದರಿ ಕಾರ್ಯಕ್ರಮ ಅಂತ ಹೇಳುತ್ತಾ, ಮಕ್ಕಳಲ್ಲಿ ಇದು ಸತೀಶ್ ಜಾರಕಿಹೊಳಿ ಅವರ ಅಭಿಮಾನ ಬಳಗವು ನಮ್ಮ ಎಲ್ಲ ಪ್ರೌಢಶಾಲೆಗೆ ಅತ್ಯಂತ ಪ್ರೋತ್ಸಾಹನ ನೀಡಿ ನಮಗೆ ಹುರಿದುಂಬಿಸಿ ಇದೊಂದು ಒಳ್ಳೆಯ ಕಾರ್ಯಕ್ರಮ ಮಾಡಿಕೊಂಡಿದ್ದಾರೆ. ಇದರಿಂದ ಹುಡುಗರು, ನಮ್ಮ ಮಕ್ಕಳು ಮತ್ತಷ್ಟು ಅವರಿಗೆ, ಪಾಲಕರಿಗೆ, ಅವರಿಗೆ, ಗ್ರಾಮದ ಎಲ್ಲ ಜನತೆಗೆ, ಎಲ್ಲ ಶಿಕ್ಷಕರಿಗೆ ಒಂದು ಹುಮ್ಮಸ್ಸನ್ನು ನೀಡಿ ಶಾಲೆ ಇನ್ನೂ ಪ್ರಗತಿ ಪಥದಲ್ಲಿ ಬರಲಿ. ನಮ್ಮ ಇಡೀ ಹುಕ್ಕೇರಿ ತಾಲೂಕಿನಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ಇದೊಂದು ಯಮಕನಮರಡಿ ವಲಯದಲ್ಲಿ ಒಳ್ಳೆಯ ಒಂದು ಸರ್ಕಾರಿ ಪ್ರೌಢಶಾಲೆಯಾಗಿ ಬೆಳೆಯಲಿ ಅಂತಕ್ಕಂಥ ಇವರು ಪ್ರೋತ್ಸಾಹ ನೀಡಿದ್ದಕ್ಕಾಗಿ ಇಂಥ ಕಾರ್ಯಕ್ರಮ ಮೇಲಿನ ಮೇಲೆ ಹಾಕೋಬೇಕು. ನಾವು ಅದಕ್ಕೆ ಸ್ಪಂದನೆ ಮಾಡಬೇಕು. ನಾವು ಸಹ ಅತ್ಯಂತ ತನುಮನದಿಂದ ನಾವು ಸಹ ದುಡಿತು ಅಂತ ಹೇಳುತ್ತಾ, ಎಲ್ಲ ಸತೀಶ್ ಜಾರಕಿಹೊಳಿ ಅವರ ಅಭಿಮಾನಿ ಬಳಗಕ್ಕೆ ಹಾಗೂ ಎಲ್ಲ ಶಾಲೆಯ ವಿದ್ಯಾರ್ಥಿಗಳಿಗೆ, ಎಲ್ಲ SDMC ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹಾಗೂ ಅವ್ರ ಆಪ್ತ ಸಹಾಯಕರಾದಂಥ ನಮ್ಮ ದಯಾನಂದ ಪಾಟೀಲ್ ಅವರು ಬಂದಾರ. ಅವ್ರು ಭಾಳ ಮುತುವರ್ಜಿ ವಹಿಸಿ ನಮ್ಗೆ ಹೇಳ್ಯಾರ. ಎಲ್ಲರೂ ಪಾಲಕರು, ಎಲ್ಲ SDM ಸದಸ್ಯರು ಮಕ್ಕಳಿಗೆ ಮುಂದಿನ ಬರುವಂಥ ಶೈಕ್ಷಣಿಕ ವರ್ಷದಲ್ಲಿ ಫಸ್ಟ್ ಬಂತವರಿಗೆ ಪ್ರೋತ್ಸಾಹವನ್ನು ನೀಡಿ ಗೌರವಿಸ್ಯಾರ. ಅವ್ರಿಗೆ ಎಲ್ಲರಿಗೂ ನಮ್ಮ ಶಾಲೆ ವತಿಯಿಂದ, ಎಲ್ಲ ಶಿಕ್ಷಕ ಬಳಗ ವತಿಯಿಂದ ಅವರಿಗೆ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಹಂಗ ಈ ಸಾಲಿ ಇನ್ನ ಹೆಮ್ಮರವಾಗಿ ಬೆಳೀಲಿ, ಇದು ಮುಂದೆ ದೊಡ್ಡದಾಗಲಿ. ನಮಗೆಲ್ಲ ಜಿಲ್ಲಾ ಉಸ್ತುವಾರಿ ಅಂತ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ಜನ್ಮದ ಪ್ರಯುಕ್ತ.